ಬಸವಾದಿ ಪ್ರಮಥರನ್ನ, ಸಿದ್ಧಗಂಗಾ ಗುರು ಪರಂಪರೆಯನ್ನ ಭಕ್ತಿಯಿಂದ ಸ್ಮರಿಸುತ್ತಾ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಶಿವಚೈತನ್ಯವನ್ನ ನೆನೆದು, ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಶರಣ ಶ್ರೀ ಶಿವಕುಮಾರ ಬಳಿಗಾರವರೇ, ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡುತ್ತಿರುವಂತಹ ಕೋರಂ ಬಸವರಾಜರವರೇ ಹಾಗೂ ನಮ್ಮ ಶ್ರೀಮಠದ ಎಲ್ಲ ಹಳೆಯ ವಿದ್ಯಾರ್ಥಿಗಳೇ, ಅವರ ಕುಟುಂಬ ವರ್ಗದವರೇ, ನಮ್ಮ ಮಠದ ಎಲ್ಲ ಸದ್ಭಕ್ತ ಶರಣ ಬಂಧುಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ವೇದಿಕೆಯ ಮೇಲೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯ ಶ್ರೀಗಳವರಿಗೆ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ. ಕಳೆದ ಗೋಷ್ಠಿಯಲ್ಲಿ ನಾವೆಲ್ಲ ಪಂಚಾಚಾರ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೋ ನಾವು. ಬಹಳ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಪಂಚಾಚಾರ ಎಂಬುದು ಒಂದು ಶರಣರ ಒಂದು ಪಾರಿಭಾಷಿಕ ಪದ. ಅದು ಸರ್ವಸಮಾನತೆ, ಸ್ವಾತಂತ್ರ್ಯ ಮತ್ತು ಸೋದರತ್ವ ಎನ್ನುವಂತಹ ಶ್ರೇಷ್ಠ ಮೌಲ್ಯಗಳ ಭದ್ರ ತಳಹದಿಯ ಮೇಲೆ ಶರಣರು ಕಟ್ಟ ಬಯಸಿದಂತಹ ಒಂದು ಸಮಾಜ, ಹೊಸ ಸಮಾಜಕ್ಕೆ ವಿಧಿಸಿದ ಅರ್ಥಪೂರ್ಣವಾದಂತಹ ಒಂದು ನೀತಿ ಸಂಹಿತೆಯಾಗಿರಬಹುದು. ನಮ್ಮ ಶ್ರೀಯುತರಾಗಿರ್ತಕ್ಕಂಥ ಶಿವ.